ಗ್ಯಾರಂಟಿ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆ ಈಗಾಗಲೇ ಲಕ್ಷಾಂತರ ಮಂದಿ ಪ್ರಯೋಜನ ಪಡೆಯುತ್ತಿದ್ದಾರೆ. ರಾಜ್ಯದಲ್ಲಿ ಒಂದು ಕೋಟಿಗೂ ಅಧಿಕ ಬಿ ಪಿ ಎಲ್ ಕಾರ್ಡ್ದಾರರಿದ್ದು, ಇದರ ಜೊತೆ ಲಕ್ಷಾಂತರ ಮಂದಿ ಎ ಪಿ ಎಲ್ ಕಾರ್ಡ್ದಾರರಿದ್ದಾರೆ. ಚುನಾವಣಾ ಪ್ರಣಾಳಿಕೆಯಂತೆ ಹತ್ತು ಕೆ ಜಿ ಅಕ್ಕಿ ನೀಡುವುದಾಗಿ ಘೋಷಿಸಿದ್ದ ಗ್ಯಾರಂಟಿ ಸರ್ಕಾರ ಅನಂತರ ಅಕ್ಕಿ ಶಾರ್ಟೇಜ್ ಆಗಿ ಐದು ಕೆ ಜಿ ಅಕ್ಕಿ, ಇನ್ನೈದು ಕೆ ಜಿ ಅಕ್ಕಿ ಬದಲಿಗೆ ಪ್ರತಿ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿಯಂತೆ ಹಣ ಜಮಾವಣೆ ಮಾಡುವುದಾಗಿ ತಿಳಿಸಿತ್ತು ಮತ್ತು ಹಣವನ್ನು ಜಮಾವಣೆ ಮಾಡಿತ್ತು ಕೂಡ. ಈಗಾಗಲೇ ಸಾಕಷ್ಟು ಪಡಿತರದಾರರಿಗೆ ಹಣ ಜಮಾವಣೆಯಾಗಿದೆ. ಇನ್ನು ಕೆಲವರಿಗೆ ಒಂದೆರಡು ಕಂತು ಬರುವುದು ಬಾಕಿ ಇದೆ. ಒಂದು ಮೂಲದ ಪ್ರಕಾರ ಸರಿಸುಮಾರು ಎಂಟೂವರೆ ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಇನ್ನೂ ಅನ್ನಭಾಗ್ಯ ಯೋಜನೆಯ ಒಂದೇ ಒಂದು ಕಂತು ಹಣ ಜಮಾವಣೆಯಾಗಿಲ್ಲ. ಇದಕ್ಕೆ ಗ್ಯಾರಂಟಿ ಸರ್ಕಾರ ನಾನಾ ಕಾರಣಗಳನ್ನು ಹೇಳುತ್ತಿದೆ. Ration card E K Y C, ಪಡಿತರ ಕಾರ್ಡ್ನಲ್ಲಿರುವ ಯಜಮಾನಿ ಜೊತೆಗೆ ಉಳಿದ ಎಲ್ಲ ಮೆಂಬರ್ಗಳ ಇ ಕೆ ವೈ ಸಿ ಆಗಿರಬೇಕು. ಕಾರ್ಡ್ನಲ್ಲಿರುವ ಒಬ್ಬ ಸದಸ್ಯರ E K Y C miss ಆದರೂ ಅನ್ನಭಾಗ್ಯ ಯೋಜನೆಯ ಹಣ ಜಮಾವಣೆಯಾಗುವುದಿಲ್ಲ. ಇದರ ಜೊತೆ ಬ್ಯಾಂಕ್ ಖಾತೆಗೆ Aadhaar link, Aadhaar N P C I link, ಹೀಗೆ ನಾನಾ ಕಾರಣದಿಂದ ಮತ್ತು ಕೆಲವು ತಾಂತ್ರಿಕ ದೋಷದಿಂದ ಅನ್ನಭಾಗ್ಯ ಯೋಜನೆಯ ಹಣ ಜಮಾವಣೆಯಾಗುವುದಿಲ್ಲ. ಸರ್ಕಾರ ಈ ಬಗ್ಗೆ ಈಗಾಗಲೇ ಕ್ರಮ ಕೈಗೊಂಡಿದ್ದು, ಈ ಥರ ಸಮಸ್ಯೆಯನ್ನು ಬಗೆಹರಿಸಲು ಆಶಾ ಕಾರ್ಯಕರ್ತೆಯರನ್ನು ಈಗಾಗಲೇ ನೇಮಿಸಿದ್ದು, ಪ್ರತಿಯೊಬ್ಬರ ಮನೆಗೂ ಬಂದು ಸಮಸ್ಯೆಗಳನ್ನು ಪರಿಶೀಲಿಸಿ ಬಗೆಹರಿಸಲು ಸಲಹೆ ನೀಡಲಿದ್ದಾರೆ. ಸರ್ಕಾರದ ಈ ಥರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.